ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಇವತ್ತು ಕೂಡ ತಮ್ಮೆದುರು ಬಂದಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಇವತ್ತು ನನ್ನ ಮುಂದೆ ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಬಹಳ ಮುಖ್ಯವಾದ ಕಾರಣವೂ ಇದೆ. ಅದು ರಾಜ್ಯ ರಾಜಕಾರಣದಲ್ಲಿ ಆಗುತ್ತಿರುವ ಬೆಳವಣಿಗೆ. ಈ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಮೂಡಿ ಬರುತ್ತಾ ಇರುವಂತಹ ಪ್ರಶ್ನೆ ಅಂದರೆ, ಲಿಂಗಾಯತ ಸಮುದಾಯ ಮತ್ತೆ ವಾಪಸ್ ಕಾಂಗ್ರೆಸ್ ಕಡೆಗೆ ಬರ್ತಾ ಇದೆಯಾ? ಇದು ಬಹಳ ಮುಖ್ಯವಾದ್ದು. ಯಾಕೆ ಅಂದರೆ, ಒಂದು ಕರ್ನಾಟಕದ ಪ್ರಬಲ ಸಮುದಾಯ ಲಿಂಗಾಯತರು, ಅದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಲಿಂಗಾಯತರು ಯಾವ ರಾಜಕೀಯ ತೀರ್ಮಾನ ತೆಗೆದುಕೊಳ್ಳುತ್ತಾರೋ ಆ ತೀರ್ಮಾನ ಇಡೀ ರಾಜ್ಯ ರಾಜಕಾರಣವನ್ನು ಬದಲಿಸುವಂತಹ ಒಂದು ಶಕ್ತಿಯನ್ನು ಹೊಂದಿರುವಂತಹದ್ದು ಅಂತ. ಸೊ ಈ ಕಾರಣಕ್ಕಾಗಿ ಲಿಂಗಾಯತರ ಸಮುದಾಯದ ಒಳಗಡೆ ಆಗುವ ಬದಲಾವಣೆಗಳಾಗಲಿ ಬೆಳವಣಿಗೆಗಳಾಗಲಿ ಅದು ಇಡೀ ರಾಜ್ಯ ರಾಜಕಾರಣವನ್ನು ಬದಲಿಸುವ ಒಂದು ಸಾಧ್ಯತೆಯನ್ನು ಹೆಚ್ಚಿಸುತ್ತೆ ಅಂತ. ಸೊ ನಿಮಗೆ ಕರ್ನಾಟಕದ ರಾಜಕೀಯ ಇತಿಹಾಸ ಗೊತ್ತಿದ್ದರೆ ನೀವು ಕರ್ನಾಟಕದ ಏಕೀಕರಣದ ನಂತರವನ್ನು ತೆಗೆದುಕೊಳ್ಳಿ. ಕರ್ನಾಟಕದ ಏಕೀಕರಣಕ್ಕಾಗಿ ಹೋರಾಟ ಮಾಡಿದವರು ಲಿಂಗಾಯತರು. ಸ್ವಾತಂತ್ರ್ಯ ಚಳವಳಿಯಲ್ಲಿ ಲಿಂಗಾಯತರ ಕೊಡುಗೆ ಯಾರು ಮ್ಯಾಚ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಂತಹ ಕೊಡುಗೆಯನ್ನು ನೀಡಿದವರು. ಹಾಗೆಯೇ ನೀವು ಉತ್ತರ ಕರ್ನಾಟಕದಲ್ಲಿ ಸಹಕಾರಿ ಚಳವಳಿಯನ್ನು ಬೆಳೆಸಿದವರು ಲಿಂಗಾಯತರು. ಯಾಕೆಂದರೆ ಅವರ ಹಿಂದೆ ಇದ್ದವನು ಬಸವಣ್ಣ. ಬಸವಣ್ಣನ ಮಾರ್ಗದರ್ಶನ ಅವರ ವಚನಗಳ ಮೂಲಕ ಏನಿದೆ ಅದು ಲಿಂಗಾಯತರನ್ನು ಬೆಳೆಸಿದ್ದು ಅಂತ. ಸೊ ಹಲವು ಹಳೆ ಮೈಸೂರು ಪ್ರದೇಶದವರ ವಿರುದ್ಧದ ವಿರೋಧದ ನಡುವೆ ಕೂಡ ಕರ್ನಾಟಕ ಏಕೀಕರಣ ಆಗಬೇಕು ಅಂತ ಹೋರಾಟ ಮಾಡಿದಂಥ ಲಿಂಗಾಯತರು. ಆ ಕರೀತಾ ಇದ್ದ ಮುಂಬೈ ಕರ್ನಾಟಕ, ಈ ಕಡೆ ಹೈದರಾಬಾದ್ ಕರ್ನಾಟಕ ಏನು ಕರೀತಾ ಇದ್ರು, ಅವರನ್ನು ಸ್ಯಾ ಮೈಸೂರು ರಾಜ್ಯಕ್ಕೆ ಸೇರಬೇಕು ಅಂತ ಮೈಸೂರು ಕಡೆ ಹಲವರು ವಿರೋಧ ಆಯಿತು. That the different story. ಅದಾದ ಮೇಲೆ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಲಿಂಗಾಯತರ ಪ್ರಾಬಲ್ಯ ಇತ್ತು. ಯಾಕಂದರೆ ಚಳವಳಿಯಲ್ಲಿ ಇದ್ದವರು ಅವರು, ಸ್ವಾತಂತ್ರ್ಯ ಚಳವಳಿಯಲ್ಲಿ ಅಂತಂಥ ಮಹಾನ್ ನಾಯಕರುಗಳು ಇದ್ದರು. ಆದರೆ ಕಾಂಗ್ರೆಸ್ ಪಕ್ಷವನ್ನು ಲಿಂಗಾಯತರು ಬಿಡುವಂಥ ವಾತಾವರಣ ಸೃಷ್ಟಿಯಾದದ್ದು ಅದು ಕಾಂಗ್ರೆಸ್ ನಾಯಕತ್ವದ ಬಹುದೊಡ್ಡ ವೈಫಲ್ಯ ಅಂತ.
ವೀರೇಂದ್ರ ಪಾಟೀಲರನ್ನು ಅಮಾನವೀಯವಾಗಿ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದ್ದು, ಏರ್ಪೋರ್ಟ್ನಲ್ಲಿ ಅನೌನ್ಸ್ ಮಾಡಿದ್ದು ರಾಜೀವ್ ಗಾಂಧಿ ಅವರು. ಅವರು ಆ ಅನೌನ್ಸ್ ಮಾಡುವಾಗ ನಾನೂ ಸಾಕ್ಷಿಯಾಗಿದ್ದೆ. ಅನಾರೋಗ್ಯದ ಸ್ಥಿತಿಯಲ್ಲಿ ಹಾಸಿಗೆ ಹಿಡಿದಿದ್ದರು ವೀರೇಂದ್ರ ಪಾಟೀಲ್. ಆಗ ವಿಮಾನ ನಿಲ್ದಾಣದಲ್ಲಿ ರಾಜೀವ್ ಗಾಂಧಿ ಅವರು ಒಂದು ಮಾತನ್ನು ಹೇಳ್ತಾರೆ, Karnataka will have a new chief minister. ನಾನು ಕಿವಿಯಾರೆ ಕೇಳಿಸಿಕೊಂಡು ವರದಿ ಮಾಡಿದ್ದೇನೆ. ಇದು ಇಡೀ ಆ ಸಮುದಾಯದ ಒಳಗಡೆ ದುಃಖ ಬೇಸರವನ್ನು ಉಂಟು ಮಾಡಿತು. ಲಿಂಗಾಯತರು ಕಾಂಗ್ರೆಸ್ ಪಕ್ಷವನ್ನು ತ್ಯಜಿಸುವುದಕ್ಕೆ ಪ್ರಾರಂಭ ಮಾಡಿದ ಆ ಕಾಲಘಟ್ಟದಲ್ಲಿ. ಅದಾದ ಮೇಲೆ ಅವರು ಜನತಾ ಪರಿವಾರಕ್ಕೆ ಬಂದದ್ದು ನಮ್ಗೆ ಗೊತ್ತಿದೆ. ಅದಕ್ಕೂ ಮೊದಲು ಜನತಾ ಪರಿವಾರಕ್ಕೆ ಅವರು ಮೊದಲನೇ ಬರೋದಕ್ಕೆ ಪ್ರಾರಂಭ ಮಾಡಿದರು. ಲೇಟರ್ ಸ್ಟೇಜ್ನಲ್ಲಿ ಹೆಗಡೆಯವರನ್ನ ತಮ್ಮ ನಾಯಕರು ಅಂತ ಒಪ್ಕೊಂಡಿದ್ದರು. ಹೆಗಡೆ ಒಬ್ಬ ಬ್ರಾಹ್ಮಣನಾದರೂ ಕೂಡ, ಲಿಂಗಾಯತನ ಅಲ್ದಿದ್ದರೂ ಕೂಡ ಲಿಂಗಾಯತರು ತಮ್ಮ ನಾಯಕ ಅಂತ ಹೆಗಡೆಯನ್ನು ಒಪ್ಕೊಂಡಿದ್ದರು. ಇದೆಲ್ಲ ಇತಿಹಾಸ. ಇದನ್ನು ನಾನು ಕ್ರೊನಾಲಜಿಯನ್ನು ಹೇಳ್ತಾ ಇಲ್ಲ, ಕರೆಕ್ಟ್ ಇಂಥ ದಿನ ಇಂಥ ನಡೀತು, ಅದಕ್ಕೆ ನನಗೆ ಸಮಯ ಇಲ್ಲ. ಅದು ಬೇಕಾದರೆ ನಾನೆಲ್ಲ ಇದು ಬಹುತೇಕ ಈ ಬೆಳವಣಿಗೆಗಳಿಗೆ ಸಾಕ್ಷಿ ಆದ್ದರಿಂದ ನಾನು ಹೇಳಬಲ್ಲೆ, ದೊಡ್ಡ ಇಶ್ಯೂ ಅಲ್ಲ. ಆದರೆ ಹೆಗಡೆ ಯಾವಾಗ ಜನತಾ ಪರಿವಾರದಿಂದ ಹೊರಗೆ ಬರಬೇಕಾಯಿತೋ, ಸೊ Devegowda ಮತ್ತು ಅವರ ನಡುವೆ ಭಿನ್ನಾಭಿಪ್ರಾಯ ಬಂದ ಮೇಲೆ ಹೆಗಡೆ ಲೋಕಶಕ್ತಿಯನ್ನು ಮಾಡಿದ್ರು. ಅದಾದ ಮೇಲೆ ತಮ್ಮ ಬೆಂಬಲಿಗ ಲಿಂಗಾಯತರನ್ನೆಲ್ಲ ಕರ್ಕೊಂಡು ಹೋಗಿ ಬಿ ಜೆ ಪಿ ಮಡಲಿಗೆ ಹಾಕಿದ್ರು ಹೆಗಡೆ ಅವರು. ಹೀಗಾಗಿ ಲಿಂಗಾಯತರು ಬಿ ಜೆ ಪಿಗೆ ಬಂದರು. ಅದಾದ ಮೇಲೆ Yadiyoorappa ಒಬ್ಬ ನಾಯಕರಾಗಿ ಆವಿರ್ಭವಿಸಿದ್ದು ಅಂತ ನಾನು ಅವರ ರಾಜಕೀಯ ಬೆಳವಣಿಗೆಯನ್ನು ನೋಡ್ತಾ ಬಂದವನು. ಶಿಕಾರಿಪುರದಿಂದ ಬಂದಂಥ Yadiyoorappa ರೈತ ಪರವಾದ ಹೋರಾಟ ಮಾಡ್ತಾ ಸಂಘ ಪರಿವಾರದ ಒಬ್ಬ ಕಾಲಾಳು ಆಗಿಯೂ ಕೂಡ ಅವರು ಬಿ ಜೆ ಪಿಯನ್ನು ಸ್ವಲ್ಪ ಮಟ್ಟಿಗೆ ಕೋಮುವಾದದಿಂದ ಹೊರಗೆ ತರೋದಕ್ಕೆ ಯತ್ನ ಮಾಡಿದವರು Yadiyoorappa. ಅದೇ ಮೂಲ ಎಜೆಂಡಾ ಅಂತ ಇಟ್ಕೊಂಡಿಲ್ಲ ಅವರು. ಸಂಘ ಪರಿವಾರದಿಂದ ಬಂದರು, ಆರ್ ಎಸ್ ಎಸ್ ಕಾರ್ಯಕರ್ತರಾಗಿದ್ದರು, ಎಲ್ಲ ಇತ್ತು ಸರಿ ಸ್ವಾಮಿ. ಆದರೆ ಬ್ಲೆಟೆಂಟಾಗಿ ಎಸ್ ಸಂಘ ಪರಿವಾರದವ್ರು ಮಾಡಿದವ್ರಲ್ಲ ಅವ್ರು ಬೆಳೆಸಿದ್ರು, ಗೊತ್ತಿದೆ ನಮಗೆ. ಆದರೆ ಬಿ ಜೆ ಪಿ Yadiyoorappa ನವ್ರನ್ನ ಉಳಿಸ್ಕೊಳ್ಳಿಲ್ಲ. Yadiyoorappa ನವ್ರ ಮೇಲಿದ್ದ ಆರೋಪಗಳು ಬೇರೆ, ನಾನು ಅದನ್ನು ಟಚ್ ಮಾಡಲ್ಲ. ಅವ್ರ ಮೇಲಿದ್ದ ಆರೋಪಗಳು, ಭ್ರಷ್ಟಾಚಾರದ ಆರೋಪಗಳು ಅದು ಬೇರೆ. ಆದರೆ ಅವರು ಕರ್ನಾಟಕದ ಒಬ್ಬ ಪ್ರಶ್ನಾತೀತ ನಾಯಕರು ಅನ್ನೋದಕ್ಕೆ ಅನುಮಾನ ಇಲ್ಲ. ಅದು ಜಾತಿಯನ್ನು ಮೀರಿ. ಅದರ ಜೊತೆಗೆ ಬಹುಮಟ್ಟಿಗೆ ಸಿ ವೀರೇಂದ್ರ ಪಾಟೀಲ್ ಹೆಗಡೆಯವರ ನಂತರ ಲಿಂಗಾಯತರ ಒಬ್ಬ ಮಹಾನಾಯಕ, ದೊಡ್ಡ ನಾಯಕ ಅಂತ ಅನಿಸಿಕೊಂಡವರು ಬಿ ಎಸ್ Yadiyoorappa ನವರು. ಅವರನ್ನು ಅಮಾನವೀಯವಾಗಿ ಹೊರಹಾಕಲಾಯಿತು. ಇದೆಲ್ಲ ನಾನು ಇತಿಹಾಸ ಸುಮ್ಮ ಸುಮ್ಮನೆ ಹೇಳಬೇಕಾಗಿಲ್ಲ, ಬಟ್ ನಾನೀಗ ಹೇಳೋ ವಿಚಾರಕ್ಕೆ ಇದೊಂಥರ ಪೂರ್ವ ಪೀಠಿಕೆಯಾಗಿ ಹೇಳ್ತಾ ಬಂದದ್ದು.
ಸೊ ಇದು ಎಲ್ಲಿವರೆಗೆ ಬಂತು ಅಂದರೆ, ಬಿ ಜೆ ಪಿಯ ಒಳಗೆ Yadiyoorappa ವಿರೋಧಿ ಶಕ್ತಿಗಳೇನಿವೆ, ಬಿ ಎಲ್ ಸಂತೋಷ್ ಅವರ ನಾಯಕತ್ವದಲ್ಲಿ ಇವರನ್ನು ಹತ್ತಿಕ್ಕುವ ಮೆಟ್ಟುವ ಸತತ ಯತ್ನ ನಡೀತು. ಸಂಘ ಪರಿವಾರದವರು ಯಾರೂ ಇವ್ರಿಗೆ ಬೆಂಬಲ ಕೊಟ್ಟಿಲ್ಲ, ಜನಿವಾರದವರು ಬೆಂಬಲ ಕೊಟ್ಟಿಲ್ಲ, ಯಾರೂ ಕೊಟ್ಟಿಲ್ಲ. ಹೀಗಾಗಿ ಸೊ ನಾಗಪುರದ ಆಶೀರ್ವಾದವೂ Yadiyoorappa ನವರಿಗೆ ಸಿಗಲಿಲ್ಲ. ಸೊ ಅಂಥ ಒಂದು ಸ್ಥಿತಿಯಲ್ಲಿ Yadiyoorappa ಅನಾಥರ ರೀತಿ ಆದದ್ದು. ಮೋದಿ ಮತ್ತು ಅಮಿತ್ ಶಾ ಸತತವಾಗಿ ಮುಖ್ಯಮಂತ್ರಿ ಆದ ದಿನಗಳಿಂದಲೇ Yadiyoorappa ನವರಿಗೆ ಕೊಡಬಾರದಷ್ಟು ಹಿಂಸೆ ಕೊಟ್ಟರು. ಅವರು ಮುಖ್ಯಮಂತ್ರಿ ಅಂತಂದರೆ ಏನೋ ಕೆಲಸಕ್ಕೆ ಬಾರ್ದಿದ್ದವನು ಮಾಡಾಕಿದ್ರು. ತಿಂಗಳುಗಟ್ಟಲೆ ವಾರಗಟ್ಟಲೆ ಅವ್ರನ್ನ ನೋಡ್ದಿದ್ದಾಗೆ ಮಾಡಿದ್ರು. ಅವ್ರಿಗೆ ಯಾವುದೇ ಅಧಿಕಾರ ಇಲ್ದಿದ್ದಾಗ ಮಾಡಿದ್ರು. ನಂತರ ನಿಮ್ಗೆ ವಯಸ್ಸಾಯಿತು ಬಿಡಿ ಅಂತ ಎತ್ತಾಕಿದ್ರು. ಇದು ಗೊತ್ತಿದೆ. ಅದಾದಮೇಲೆ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅವ್ರಿಗೆ ಇನ್ನೊಂದು ಕೆಲಸಕ್ಕೆ ಬಾರದ ಕೆಲಸವನ್ನು ಕೊಟ್ಟರು. ಅದು ಅವ್ರದ್ದು ಯಾವುದೋ ಸಂಸದೀಯ ಮಂಡಳಿಯ ಸದಸ್ಯತ್ವಂತೆ. ಅದು ಏನಕ್ಕೋ ಪ್ರಯೋಜನ ಇಲ್ಲ. ಇಲೆಕ್ಷನ್ ಟೈಮ್ನಲ್ಲಿ ಇಲ್ಲಿ ಇರಬೇಕಾದ್ರೆ ನಮ್ಮಲ್ಲಿ ಏನೋ ಒಂದು ಗಾದೆ ಇದೆ, ಊಟಕ್ಕಿಲ್ದ ಉಪ್ಪಿನಕಾಯಿ ಯಾವುದಕ್ಕೋ ಸಮ ಅಂತೆ. ಹಾಗೆ ನೀನು ಇಲೆಕ್ಷನ್ ಟೈಮ್ನಲ್ಲಿ ಅವ್ರು ಹೇಳಿದವ್ರನ್ನ ಟಿಕೆಟ್ ಕೊಟ್ಟು ಏನಾದರೂ ಮಾಡಿದ್ರೆ ಗೆಲ್ಲಿಸ್ತಿದ್ರೇನೋ. ಅದು ಬಿಟ್ಟು ಬಿಟ್ಟು ಹೊಸ ಪ್ರಯೋಗ ಮಾಡೋದಕ್ಕೂ ಎಲ್ಲ ಮಾಡಿ ಲಗಾಡೆ ತೆಗೆದ್ಬಿಟ್ಟು ಪಕ್ಷ ಮುಗಿಸ್ಬಿಟ್ರು. ಸೊ ಇದಾದ ಮೇಲೆ ಅವರಿಗೆ ಒಂದು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರ ನೇಮಕ ಮಾಡೋದು ಸಾಧ್ಯ ಆಗ್ತಾ ಇಲ್ಲ, ಪ್ರತಿಪಕ್ಷದ ನಾಯಕರನ್ನು ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಕಳೆದ ಚುನಾವಣೆ ಸಂದರ್ಭದಲ್ಲಿ B L Shankar B L Santosh ಮತ್ತು ನಾಗಪುರ ಕೇಶವ ಶಿಲ್ಪದ ರಾಜಕಾರಣದಿಂದ ಬಸವಾನುಯಾಯಿಗಳು ಬೇಸರಗೊಂಡಿದ್ದರು. ಯಾರು ಈ ಸನಾತನವಾದಿಗಳು ಇದ್ದಾರೆ, ಸಂಘ ಪರಿವಾರದ ಪ್ರತಿನಿಧಿಗಳಿದ್ದಾರೆ, ಆವಾಗಲೇ ಸಂಘ ಪರಿವಾರಕ್ಕೂ ಬಸವಾನುಯಾಯಿಗಳಿಗೂ ಒಂದು ವ್ಯತ್ಯಾಸ ಒಡಕು ಪ್ರಾರಂಭ ಆಗಿತ್ತು. ಟಿಕೆಟ್ ಹಂಚಿಕೆಗೆ ಅದು ಬೇರೆ ರೂಪವನ್ನು ಪಡೀತು. ಆಗ ವಲಸೆ ಪ್ರಾರಂಭ ಆಯಿತು. ಮಾಜಿ ಮುಖ್ಯಮಂತ್ರಿಯಾದ ಜಗದೀಶ್ ಶೆಟ್ಟರ್ ಅವರು ಬಿ ಜೆ ಪಿಯನ್ನು ಬಿಟ್ಟರು, ಲಕ್ಷ್ಮಣ್ ಸವದಿ ಅವರು ಬಿಟ್ಟರು. ಹೀಗೆ ಇದನ್ನೇ ನಾನು ಹೇಳಿದ್ದು, ಬಿ ಜೆ ಪಿಯಲ್ಲಿದ್ದ ಲಿಂಗಾಯತರಿಂದ ಅವರ ಮರುವಲಸೆ ಪ್ರಾರಂಭ ಆಯ್ತೇ? This is the question for me. ಇದೇನೋ ಇಲೆಕ್ಷನ್ ಟೈಮ್ನಲ್ಲಿ ಆಗೋಯ್ತು ಅಂತ ನೀವು ಸುಮ್ಮನಿರುವಂತೆ ಇಲ್ಲ. ಯಾಕೆಂದರೆ ಇಲೆಕ್ಷನ್ ಆದ ಮೇಲೆ ಈಗ ಏನು ಬೆಳವಣಿಗೆಗಳಾಗ್ತಿವೆ, ಕಟ್ಟಾ ಬಿ ಜೆ ಪಿ ವಾದಿಗಳು, ಬಿ ಜೆ ಪಿಯಲ್ಲಿರುವ ಬಸವಾನುಯಾಯಿಗಳು ಅಥವಾ ಲಿಂಗಾಯತರು ಕೂಡ they are thinking to come out from B J P.
ಅದಕ್ಕೆ ನೀವು ಗಮನಿಸ್ಬೋದು, ಹಲವು ಬಿ ಜೆ ಪಿ ನಾಯಕರುಗಳು ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಸಿದ್ದರಾಮಯ್ಯನವರನ್ನ ಮೀಟ್ ಮಾಡ್ತಿದ್ದಾರೆ. ಅದರ ನಡುವೆ ಇವತ್ತು ಎರಡು ಹೇಳಿಕೆಗಳನ್ನು ನಾನು ಗಮನಿಸಿದ್ದೇನೆ. ಒಂದು ಜಗದೀಶ್ ಶೆಟ್ಟರ್ ಅವರ ಹೇಳಿಕೆ, ಇನ್ನೊಂದು ಅವರ ಸಹೋದರರಾದ ವಿಧಾನ ಪರಿಷತ್ ಸದಸ್ಯರಾದ ಪ್ರದೀಪ್ ಶೆಟ್ಟರ್ ಅವರ ಹೇಳಿಕೆ. ಪ್ರದೀಪ್ ಶೆಟ್ಟರ್ ಅವರು ಬಹಳ ಸ್ಪಷ್ಟವಾಗಿ ಕೆಲವು ಮಾತುಗಳನ್ನ ಹೇಳಿದ್ದಾರೆ. ಒಂದು, ಬಿ ಜೆ ಪಿಯಲ್ಲಿ ಲಿಂಗಾಯತರಿಗೆ ಆದ ಅವಮಾನ, ಅವರ ನಿರ್ಲಕ್ಷ್ಯ, ಲಿಂಗಾಯತರನ್ನು ತುಳಿಯುವ ಯತ್ನ, ಹೀಗಾಗಿ ಲಿಂಗಾಯತ ಸಮುದಾಯ ಬಿ ಜೆ ಪಿಯನ್ನು ತೊರೆಯುವುದಕ್ಕೆ ಪ್ರಾರಂಭ ಮಾಡಿದೆ ಅಂತ. ಅವರು ಇಷ್ಟಕ್ಕೆ ಸುಮ್ಮನೆ ಕುಳಿತಿಲ್ಲ, ಅವ್ರ ಹೆಸರುಗಳನ್ನು ಹೇಳಿದ್ದಾರೆ. ಯಾರ್ಯಾರು ಅಂತ ರೇಣುಕಾಚಾರ್ಯ ಹೆಸರನ್ನು ಹೇಳಿದ್ದಾರೆ, ಮಾಧುಸ್ವಾಮಿ ಅವರ ಹೆಸರನ್ನು ಹೇಳಿದ್ದಾರೆ, ಶಂಕರಗೌಡ ಮುನೇಕೊಪ್ಪ ಅವರ ಹೆಸರನ್ನು ಹೇಳಿದ್ದಾರೆ. ಹೀಗೆ ಹಲವು ಲಿಂಗಾಯತ ನಾಯಕಗಳು ಬಿ ಜೆ ಪಿಯಿಂದ ಹೊರಗೆ ಹೊರಟು ನಿಂತಿದ್ದಾರೆ. ಅದು ಪ್ರದೀಪ್ ಶೆಟ್ಟರ್ ಹೇಳಿದ್ದು. ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ, ಹಲವು ಬಿ ಜೆ ಪಿ ನಾಯಕರುಗಳು ನಮ್ಮನ್ನು ಸಂಪರ್ಕಿಸ್ತಿದ್ದಾರೆ, ಅವರ ಅವರ ಬಗ್ಗೆ ಒಂದು ತೀರ್ಮಾನವನ್ನು ಕಾಂಗ್ರೆಸ್ ಪಕ್ಷ ತೆಗೆದುಕೊಳ್ಳುತ್ತೆ. ಸೊ ಇದು ಬಹಳ ಮುಖ್ಯವಾದ ಬೆಳವಣಿಗೆ ಅಂತಂದರೆ, ಈ ಲಿಂಗಾಯತ ಸಮುದಾಯದ ಮರುವಲಸೆ ಪ್ರಾರಂಭ ಆದರೆ ಬಿ ಜೆ ಪಿ ಇನ್ಯಾವತ್ತೂ ಯಾವತ್ತೂ ಕೂಡ ಉಸಿರಾಡಲ್ಲ. ಈಗ ರಾಜ್ಯ ವಿಧಾನಸಭೆಯಲ್ಲೇ ಇರುವ ಕಾಂಗ್ರೆಸ್ ಪಕ್ಷದ ನೂರ ಮೂವತ್ತಾರು ಶಾಸಕರಲ್ಲಿ ಮೂವತ್ತಕ್ಕೂ ಹೆಚ್ಚು ಶಾಸಕರು ಲಿಂಗಾಯತರು. ಅಂದರೆ ಬಿ ಜೆ ಪಿಯ ಒಟ್ಟು ಶಾಸಕರ ಸಂಖ್ಯೆ ಏನಿದೆ ಅದಕ್ಕೆ ಅರ್ಧಕ್ಕಿಂತ ಜಾಸ್ತಿ ಶಾಸಕರು ಬಿ ಜೆ ಪಿ ಶಾಸಕರಿಗಿಂತ ಅರ್ಧಕ್ಕಿಂತ ಹೆಚ್ಚು ಬರೀ ಲಿಂಗಾಯತ ಶಾಸಕರೇ ಕಾಂಗ್ರೆಸ್ಸಿಂದ ಆಯ್ಕೆ ಆಗಿದ್ದಾರೆ. You understand what I am telling? ನಾನೇನು ಹೇಳಿದೆ ಅಂತ ಅರ್ಥ ಆಯ್ತು ನಮಗೆ? ಅಂದರೆ ಕಳೆದ ಚುನಾವಣೆಯಲ್ಲೇ ಲಿಂಗಾಯತರ ಮತಗಳು ಏನಿವೆ ಅದು ಕಾಂಗ್ರೆಸ್ ಕಡೆ ಶಿಫ್ಟ್ ಆಗ್ತಾ ಇತ್ತು ಅನ್ನೋದನ್ನು ನಾನು ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ಸುಮಾರು ಪ್ರತಿಶತ ಐದರಷ್ಟು ಲಿಂಗಾಯತ ಮತಗಳು ಶಿಫ್ಟ್ ಆಗಿದ್ವು ಅಂತ ಒಂದು ಲೆಕ್ಕಾಚಾರ. It may be right, ಸ್ವಲ್ಪ ಆ ಕಡೆ ಈ ಕಡೆಯಲ್ಲಿ ಇರಬಹುದು. ಈಗ ಅದು ಆ ಸಂಖ್ಯೆ ಇನ್ನಷ್ಟು ಬದಲಾಗ್ತಾ ಇದೆಯಾ, ಆಗುತ್ತಾ? ಈಗಿನ ಲಕ್ಷಣಗಳನ್ನು ಗಮನಿಸಿದರೆ ಇನ್ನೂ ಲಿಂಗ ಹಲವಾರು ಲಿಂಗಾಯತ ನಾಯಕರುಗಳು, ಬಸವಾನುಯಾಯಿಗಳು ವಾಪಸ್ ಕಾಂಗ್ರೆಸ್ ಕಡೆ ಬರುವ ಸಾಧ್ಯತೆಗಳು ಕಾಣ್ತವೆ. ಹೀಗಾದರೆ ವೀರೇಂದ್ರ ಪಾಟೀಲರಿಗಾದ ಅವಮಾನ ಏನಿತ್ತು ಕಾಂಗ್ರೆಸ್ ಪಕ್ಷದಿಂದ, ಅದನ್ನು ಮರೆಯುತ್ತಿರುವ ಲಿಂಗಾಯತರು ಅನಿವಾರ್ಯವಾಗಿ ಮತ್ತೆ ಕಾಂಗ್ರೆಸ್ ಎಡೆಗೆ ಬರುತ್ತಿರುವ ಮುನ್ಸೂಚನೆ ಅಂತ.
ಇದನ್ನು ತಡೆಯುವ ಯತ್ನವನ್ನು ಬಿ ಜೆ ಪಿ ಮಾಡ್ತಾ ಇಲ್ಲ. ಚುನಾವಣೆ ಸಂದರ್ಭದಲ್ಲೂ ನಮ್ಮ ಲಿಂಗಾಯತರು ಓಟ್ ಬೇಡ, ಯಾರ್ರೀ ಲಿಂಗಾಯತರು ಅಂದರೆ ಹಾಗೆ ಹೀಗೆ ಅಂತ ಮಾತನಾಡಿ ಸಿ ಟಿ ರವಿಯವರು ಮಾತನಾಡಿದರು, ಬಿ ಎಲ್ ಸಂತೋಷ್ ಅವರು ಮಾತನಾಡಿದರು. ಸೊ ಹೀಗೆ ಮಾತನಾಡಿದವರು ಈಗ ಸುಮ್ಮನೆ ಇದ್ದಾರೆ. ಅಂದರೆ ಲಿಂಗಾಯತರು ಹೊರಟೋಗ್ಲಿ ಅನ್ನೋದು ಅವ್ರದ್ದು ಮನಸ್ಥಿತಿನ ಯಾವ ಪ್ಲ್ಯಾನು ಮಾಡದಂತೆ ಕಾಣ್ತಾ ಇಲ್ಲ. ಈಗ ಒಂದು ಒತ್ತಾಯ ಕೇಳಿ ಬರ್ತಾ ಇದೆ, ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ಸ್ಥಾನವನ್ನು ಹಾಗೆಯೇ ಪ್ರತಿಪಕ್ಷದ ನಾಯಕರ ಸ್ಥಾನವನ್ನು ಲಿಂಗಾಯತರಿಗೆ ಕೊಡಬೇಕು ಅಂತ. ಲಿಂಗಾಯತರಿಗೆ ಕೊಟ್ಟು ಬಿ ಜೆ ಪಿ ಏನಾದರೂ ಪ್ಯಾಚಪ್ ಮಾಡೋದಕ್ಕೆ ಯತ್ನ ಮಾಡುತ್ತಾ, ಆ ಮೂಲಕ ಲಿಂಗಾಯತರ ವಲಸೆ ಕಾಂಗ್ರೆಸ್ಸಿಗೆ ಮತ್ತೆ ಪ್ರ ಮರು ವಲಸೆ ಅಂತ ಕರಿತೀನಿ ಪ್ರಾರಂಭ ಆದದ್ದಿಲ್ಲತ್ತ. Will have to wait and watch. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಈ ದಿನ ಒಳ್ಳೆಯದಾಗಲಿ. ಹಾಗೆಯೇ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಾಧ್ಯ ಆದರೆ ತಮ್ಮ ಸಹಾಯ, ತಮ್ಮ ಪ್ರೀತಿಯ ಆಶೀರ್ವಾದ ನನ್ನ ಮೇಲೆ ಇರಲಿ. ನಮಸ್ಕಾರ.